ಪ್ರತಿದಿನ 9 to 5 job ಮಾಡಿ ತಿಂಗಳಿಗೊಂದ್ಸರಿ ಸ್ಯಾಲ್ರಿ ತಗೊಂಡು ಬಂದಿದ್ದ ಸ್ಯಾಲ್ರಿಲಿ ಅರ್ಧ EMI ಕಟ್ಟಿ ಮಿಕ್ಕಿದ ದುಡ್ಡಲ್ಲಿ ಸಂಸಾರ ಅನ್ನೋ ಜಂಜಾಟ ನಡ್ಸ್ಕೊಂಡು ಹೋಗ್ತಿರೋ ನಿಮಗೆ ನಮ್ಮ ಕರ್ನಾಟಕದಲ್ಲೇ ಇರೋ ಈ ಜಾಗದ ಬಗ್ಗೆ ತಿಳಿಸ್ಕೊಡ್ತೀನಿ. ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಈ ಜಾಗದ ಹೆಸರು ಪರಪ್ಪನ ಅಗ್ರಹಾರ. ಇಲ್ಲಿ ನೀವು ದುಡ್ಡು ಯಾವ ತರ ತರ್ತೀರಾ ಗೊತ್ತಿಲ್ಲ, ಸುಲಿಗೆ ಮಾಡ್ತೀರಾ, ಕಳ್ತನ ಮಾಡ್ತೀರಾ, ಅದು ಯಾರಿಗೂ ಬೇಕಿಲ್ಲ. ಆದ್ರೆ ನೋಡ್ಕೊಳ್ಳೋರ್ ಕೈಗೆ ಎಷ್ಟು ದುಡ್ಡು ಕೊಡ್ತೀರೋ ಅಷ್ಟು ಚೆನ್ನಾಗಿ ಅವ್ರು ನಿಮ್ಮನ್ನ ನೋಡ್ಕೋತಾರೆ. 18 ರೇಪ್ ಅಂಡ್ ಮರ್ಡರ್ ಮಾಡಿರೋನ್ಗೆ ಫೋನ್ ಕೊಟ್ಟು, ಟಿವಿ ಕೊಟ್ಟು, ಟಿವಿಲಿ ಐಟಮ್ ಸಾಂಗ್ ಹಾಕೊಟ್ಟಿದ್ದಾರೆ ಅಂದ್ರೆ ಇವರ ಅತಿಥಿ ಸತ್ಕಾರದ ಬಗ್ಗೆ ನಾವು ನೀವು ನೋಡಿ ಕಲಿಬೇಕು. ಸ್ಮಗ್ಲಿಂಗ್ ಮಾಡೋರಿಗೆ, ಶಂಕಿತ ಉಗ್ರರಿಗೆ, ರೌಡಿಗಳಿಗೆ, ರೇಪಿಸ್ಟ್ಗಳಿಗೆ ಫೋನ್ ಕೊಟ್ಟು ಹೊರಗಡೆ ಸಮಾಜದಲ್ಲಿ ಶಾಂತಿ ಸೌಹಾರ್ದತೆ ಕಾಪಾಡ್ತೀನಿ ಅಂತ ಹೇಳ್ತಾ ನಮಗ್ ಕಾಗೆ ಹಾರಿಸ್ತಿರೋದು ನಮ್ಮ ಕಣ್ಮುಂದೆನೆ ಕಾಣಿಸ್ತಾ ಇದೆ. ನಮ್ಮನ್ನು ಕಾಯ್ಬೇಕಾಗಿರೋರ ಲಂಚದಾಹಕ್ಕೆ ಜೈಲೊಳಗೆ ರೆಸಾರ್ಟ್ ಮಾಡಿಕೊಟ್ಟಿದ್ದಾರೆ. ಈ ವಿಷಯದ ಬಗ್ಗೆ ಸರ್ಕಾರ ಖಂಡಿತ ಕ್ರಮ ತಗೊಳ್ಳೋದಿಲ್ಲ. ಹಾಗೊಂದ್ ವೇಳೆ ಕ್ರಮ ತಗೊಂಡ್ರೆ ಈಗ ನಡೀತಿರೋ ಕೊಲೆಗಳು, ರೇಪ್ಗಳು, ಕಳ್ತನಗಳು ಕಡಿಮೆ ಆಗೋಗುತ್ತೆ. ಕಡಿಮೆ ಆಗೋದು ಯಾರಿಗೂ ಬೇಕಿಲ್ಲ. ಯಾಕಂದ್ರೆ ನಮ್ಮ ಜನಗಳಿಗೆ ಪ್ರತಿದಿನ ಕೊಲೆ, ರೇಪ್, ಮರ್ಡರ್, ಕಳ್ತನ ಇವುಗಳ ಬಗ್ಗೆ ನ್ಯೂಸ್ ಪೇಪರಲ್ಲಿ, ನ್ಯೂಸಲ್ಲಿ ನೋಡೋಕೆ ತುಂಬಾ ಇಷ್ಟ.
ನನಗಿದ್ರ ಒಂಥರ
ಈ ರೀತಿನೇ ನಾವು ಎಲ್ಲಾನು ನೋಡ್ಕೊಂಡು ಏನು ಮಾತಾಡದೆ ಸುಮ್ಮನೆ ನಾವಾಯ್ತು, ನಮ್ಮ ಕೆಲಸ ಆಯ್ತು, ಊರಿನ ಉಸಾಬ್ರಿ ನಮ್ಗೆ ಯಾಕೆ ಅನ್ಕೊಂಡು ಕೂತಿದ್ರೆ ನಮ್ಗೆ ಹುಟ್ಟೋ ಮಕ್ಕಳು ಮೊಮ್ಮಕ್ಕಳು ಯಾಕಾದ್ರೂ ಈ ದೇಶದಲ್ಲಿ, ಯಾಕಾದ್ರೂ ಈ ರಾಜ್ಯದಲ್ಲಿ ಹುಟ್ಟಿದ್ವೋ ಅಂತ ಪಶ್ಚಾತ್ತಾಪ ಪಡೋ ದಿನಗಳು ದೂರ ಇಲ್ಲ. ಆದಷ್ಟು ಬೇಗ ನಾವೆಲ್ಲ ಎಚ್ಚೆತ್ತು ಈ ಸಮಾಜದಲ್ಲಿ ಒಂದು ಮಹತ್ತರವಾದ ಬದಲಾವಣೆ ತರಲೇಬೇಕು. ಬರೀ ಮಾತಲ್ಲಿರಬಾರ್ದು, ನಾವು ಮಾಡೋ ಕೆಲಸದಲ್ಲಿರಬೇಕು. ಬದಲಾವಣೆ ಪ್ರಕೃತಿಯ ನಿಯಮ.